ತಮಿಳ್ನಾಡು ಹೋಗ್ತಾ ಇತ್ತು, ಕೇಸ್ ಹಾಕಿದ್ರು, ಎಲ್ಲನೂ ನಿಮ್ಮ ಬಹಳಷ್ಟು ವಿಚಾರಗಳನ್ನ ಹೇಳಿದ್ರಿ. ಈಗ ಬೆಂಗಳೂರಿನಲ್ಲಿ ಇರ್ತಕ್ಕಂಥ ನೂರಾರು ಕೆರೆಗಳು, ಅದರ ಪರಿಸ್ಥಿತಿ ಈಗ ಏನು?
ನೋಡಿ, ಒಂದು NGT ಅಂತ ಒಂದು ಕಮಿಟಿ ಇದೆ.
ಅದರ ಬಗ್ಗೆ ಕಾನೂನು ಏನ್ ಕ್ರಮ ಕೈಗೊಳ್ತಾ ಇದೆ? ಸರ್ಕಾರ ಆಗಿರ್ಬೋದು, ಕಾನೂನು ಆಗಿರ್ಬೋದು, ಏನ್ ಕ್ರಮ ಕೈಗೊಳ್ತಾ ಇದೆ?
ನೀವು ಗಮನಿಸಿ ನೋಡಿ, ನ್ಯಾಷನಲ್ ಗ್ರೀನ್ ಟ್ರಿಬ್ಯುನಲ್ನವರು ಏನು ಹೇಳ್ತಿದ್ದಾರೆ ಅಂದರೆ, ಬೆಂಗಳೂರಿನಲ್ಲಿ ಇರ್ತಕ್ಕಂಥ ಯಾವ ಕೆರೆಯಲ್ಲೂ ನೀರು ಗುಣಮಟ್ಟ ಸರಿ ಇಲ್ಲ, ಕುಡಿಯೋ ಮಟ್ಟ ಅಲ್ಲ, ಅಲ್ಲಲ್ಲ, ಕುಡಿಯೋ ಮಟ್ಟದಲ್ಲ, ನೀವು ಕೃಷಿಗೆ ಬಳಸೋದಾಗ್ಲಿ, ಬಟ್ಟೆ ತೊಳೆಯೋಕ್ಕಾಗಲಿ, ಸ್ನಾನ ಮಾಡೋಕ್ಕಾಗಲಿ, ಯಾವುದಕ್ಕೂ ಅದು ಅನ್ಫಿಟ್ ಅನ್ನುವಂಥ ಒಂದು ವರದಿಯನ್ನು ಕೊಟ್ಟಿದೆ.
ಗುಣಮಟ್ಟನೇ ಸರಿ ಇಲ್ಲ, ಯಾವುದಕ್ಕೂ ಯೋಗ್ಯ ಇಲ್ಲ, ಯೋಗ್ಯ.
ಅದು ಇವತ್ತು ಎಲ್ಲರ ಮಾಧ್ಯಮಗಳಲ್ಲಿ ಬಂದಿದೆ. ಆದರೆ ಅದನ್ನು ಸರಿಪಡಿಸ್ಕೊಳಕ್ಕಾಯ್ತಾ ಇವರು ಇಷ್ಟು ವರ್ಷಗಳಲ್ಲಿ? ನೋಡಿ, ನಿಮಗೆ ಇಂಥ ಸಂದರ್ಭದಲ್ಲಿ ಒಂದು ಕೇಸ್ ಬಗ್ಗೆ ಹೇಳ್ಬೇಕು. ಇವತ್ತು ಕೆಲವರು ಮಾತಾಡ್ತಿದ್ದಾರೆ, ಏಯ್ ಕೋರ್ಟ್ಗೆ ಹೋಗ್ಬಿಟ್ರೆ ನ್ಯಾಯ ಸಿಕ್ಬಿಡ್ತದೆ, ಅಥವಾ ಕೋರ್ಟ್ಗೆ ಹೋದರೆ ಸ್ಟೇ ಕೊಟ್ಬಿಡ್ತದೆ.
ಹ್ಮ್
ಇದೆಲ್ಲ ನಾವು 7-8 ವರ್ಷಗಳಿಂದ ಕೋರ್ಟ್ಗಳು ಹೆಂಗೆ ನಡ್ಕೊಳ್ತಾ ಇದ್ದಾವೆ, ಕೋರ್ಟ್ಗಳನ್ನು ಸರ್ಕಾರ ಹೆಂಗೆ ದಿಕ್ಕು ತಪ್ಪಿಸ್ತದೆ, ಸರ್ಕಾರ ಅಧಿಕಾರಿಗಳು ಹೆಂಗೆ ದಾರಿ ತಪ್ಪಿಸ್ತಾರೆ ಕೋರ್ಟ್ಗಳನ್ನು, ಆಮೇಲೆ ಕೋರ್ಟ್ಗಳೂ ಸಹ ಇಂಥ ವಿಚಾರಗಳು ಅಂದರೆ ಇದು ಒಂಥರ ಒಂದು ರೀತಿ ನಮ್ಮ ಜಿಲ್ಲೆಗಳ ಜೀವನ್ ಮರಣ, ಮುಂದಿನ ಪೀಳಿಗೆಗಳ ಭವಿಷ್ಯದ ವಿಚಾರಗಳು ಬಂದಾಗ ಯಾವ ರೀತಿ ಕೋರ್ಟ್ಗಳು ನಡ್ಕೊಳ್ತವೆ ಅನ್ನೋದಕ್ಕೆ ಒಂದು ಜ್ವಲಂತವಾದಂಥ ಉದಾಹರಣೆ ಇವತ್ತು ಬೆಂಗಳೂರಿನಲ್ಲಿದೆ. ಏನಪ್ಪ ನಿಮಗೆ ಅಂದರೆ, 1998ರಲ್ಲಿ ಬೆಳಂದೂರು ಗ್ರಾಮ ಪಂಚಾಯಿತಿಯವರು ನಮ್ಮ ಹೈಕೋರ್ಟಲ್ಲಿ ಒಂದು PIL ಹಾಕ್ತಾರೆ. ಏನಂತಂದರೆ 1998 ಒಂದು PIL ಹಾಕ್ತಾರೆ.
98ರಲ್ಲ?
ಆ PIL ಸಾರಾಂಶ ಏನಂದರೆ, ಬೆಂಗಳೂರಿನ ನಗರದ ನೀರನ್ನು,
27 ವರ್ಷ ಆಯಿತು.
ನಗರದ ನೀರು, ಹೌದು, 27 ವರ್ಷ ಆಯಿತು. ನಗರದ ನೀರು ಇತ್ತೀಚೆಗೆ ನಮ್ಮ ಕೆರೆಗೆ ಬಂದು ಸೇರ್ಕೊಳ್ಳೋಕ್ಕೆ ಸ್ವಲ್ಪ ಸ್ವಲ್ಪ ಮಟ್ಟಕ್ಕೆ ಸೇರ್ಕೊಳ್ತಾ ಶುರು ಮಾಡಿದೆ. ನಮಗೆ ಇಷ್ಟೂ ವರ್ಷಗಳ ಕಾಲ ನಮ್ಮ ಮಳೆ ನೀರು ಬರ್ತಾ ಇತ್ತು ಬೆಳಂದೂರು ಕೆರೆಗೆ. ನಾವು ಅದನ್ನು ವ್ಯವಸಾಯಕ್ಕೆ ಬಳಸ್ತಾ ಇದ್ವಿ, ಅಥವಾ ಅದನ್ನೇ ನಮ್ಮ ದನ ಕರುಗೆ ಕುಡಿಸ್ತಾ ಇದ್ವಿ, ನಾವು ಕುಡಿತಾ ಇದ್ವಿ. ನಮ್ಮ ಎಲ್ಲ ನಮ್ಮ ಬೇಡಿಕೆಗಳೇನಿತ್ತು ಅದು ಪೂರೈಸ್ತಾ ಇತ್ತು. ಆದರೆ ಇತ್ತೀಚೆಗೆ ಬೆಂಗಳೂರಿನ ನಗರ ನೀರು ಸೇರ್ಕೊಳ್ತಾ ಇರೋದ್ರಿಂದ ಅದು ಕಲುಷಿತ ಆಗ್ತಾ ಇದೆ ಅಂತ ಹೇಳಿ 1998ರಲ್ಲಿ ಭಾಳ ನೆನಪಿಟ್ಕೋಬೇಕಿದು. ಕೋರ್ಟ್ಗಳು ಹೆಂಗೆ ನಡೀತವೆ, ಸರ್ಕಾರಗಳು ಹೆಂಗೆ ನಡೀತವೆ, ಆಮೇಲೆ ಅದನ್ನು ನೋಡಬೇಕಾಗಿರ್ತಕ್ಕಂಥ ಇಲಾಖೆಗಳು, ಅದಕ್ಕೆ ಜವಾಬ್ದಾರಿ ಇರ್ತಕ್ಕಂಥ BDA ಆಗಲಿ, BBMP ಆಗಲಿ, ಅದರ ಗುಣಮಟ್ಟವನ್ನು ಸರಿಪಡಿಸಬೇಕಾಗಿರ್ತಕ್ಕಂಥ ಕರ್ನಾಟಕ ರಾಜ್ಯ ಮಾಲಿನ್ಯ ನಿಯಂತ್ರಣ ಮಂಡಳಿ ಆಗಲಿ, ಇವರೆಲ್ಲ ದನ ಕಾಯಕ್ಕಿದಾರ ಅನ್ನುವಂಥದ್ದಕ್ಕೆ ಇದೊಂದು ಉದಾಹರಣೆ ನಿಮಗೆ ಹೇಳ್ತಾ ಇದ್ದೀನಿ. ನಮ್ಮ ಜಿಲ್ಲೆಗಳಿಗೂ ಮುಂದೆ ಇಂಥ ಪರಿಸ್ಥಿತಿ ಬರಬಾರ್ದು ಅನ್ನುವಂಥ ಮುನ್ನೆಚ್ಚರಿಕೆಗೋಸ್ಕರ ಹೇಳ್ತಾ ಇದ್ದೀನಿ, ಭಾಳ ಕಟುವಾಗಿ ಹೇಳ್ತಾ ಇದ್ದೀನಿ. ನೋಡ್ಬೇಕು ಇದನ್ನ, ಈ ರಾಜ್ಯದ ಜನ ನೋಡಬೇಕು, ಮುಖ್ಯಮಂತ್ರಿಗಳು ನೋಡಬೇಕು, ಅಥವಾ ನಮ್ಮ ಜಿಲ್ಲೆಗಳ ಪ್ರಜ್ಞಾವಂತ ಜನರು ನೋಡಬೇಕು.
ಅವಾಗೆ ಬಂದ್ಬಿಟ್ಟದೆ ಸರ್ Arkavati ನದಿ ಪೂರ್ತಿ ನಮ್ದೆಲ್ಲ ಪೂರ್ತಿ ಹಾಳಾಗದೆ.
ನೋಡಿ, 1998 ಅಂದರೆ 27 ವರ್ಷ ಆಯ್ತಾ?
25 ವರ್ಷ.
ಅವರು ಪಾಪ ಕೇಸ್ ಹಾಕಿದ್ರು, ಅದಕ್ಕೆ ಬೇಕಾದಂಥ ರಿಪೋರ್ಟ್ಸ್ ಕೊಟ್ಟರು, ಆಮೇಲೆ ಯಾರ್ಯಾರ ಮೇಲೆ ದೂರು ಕೊಡಬೇಕು ಎಲ್ಲ ದೂರು ಕೊಟ್ಟರು. ಆದರೆ ಇದು ಸರ್ಕಾರ ಅಥವಾ ಸರ್ಕಾರದ ಇಲಾಖೆಗಳು ದಾರಿ ತಪ್ಪಿಸ್ಕೊಂಡೇ ಬಂದವು ಕೋರ್ಟ್ನ. ಇಲ್ಲ, ನಾವು ಹಿಂಗೆ ಚೆನ್ನಾಗಿ ಮಾಡ್ತಾ ಇದೀವಿ, ಹಂಗೆ ಚೆನ್ನಾಗಿ ಮಾಡ್ತಾ ಇದೀವಿ, ನೋಡಿ ನಮ್ಮ ರಿಪೋರ್ಟ್ಸಲ್ಲಿ ನೋಡಿ ಎಲ್ಲ ಚೆನ್ನಾಗಿದೆ, ನೀರು ಬೆಳ್ಳಗಿದೆ, ಆಮೇಲೆ ರಿಪೋರ್ಟ್ಸಲ್ಲಿ ಏನೂ ಇಲ್ಲ, ತೊಂದರೆ ಇಲ್ಲ ಅಂತ ಹೇಳ್ಕೊಂಡೇ ಬಂದರು. ಹೇಳ್ಕೊಂಡು ಬಂದು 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 ಕೊನೆಗೆ 1998ರಿಂದ 2018 ಅಂದರೆ 20 ವರ್ಷಗಳ ಅಂತರದಲ್ಲಿ ಬೆಳಂದೂರು ಕೆರೆ ಒತ್ಕೊಂಡುರಿತು. ನ್ಯೂಯಾರ್ಕ್ ಟೈಮ್ಸ್ ಅಂದರೆ ಪ್ರಪಂಚದ ಒಂದು ಪ್ರತಿಷ್ಠಿತವಾದಂಥ ಒಂದು ಪತ್ರಿಕೆ ನ್ಯೂಯಾರ್ಕ್ ಟೈಮ್ಸು ಬರೀತು, ನೈನ್ತ್ ವಂಡರ್ ನಡೀತಾ ಇದೆ ಇಂಡಿಯಾದಲ್ಲಿ, ಒಂದು ಕೆರೆ ಹತ್ಕೊಂಡು ಉರಿತಾ ಇದೆ ಅಂತ.
ದಿನಪತ್ರಿಕೆ 15. ಹಾಂ, ಬಂದ್ಬಿಟ್ಟಿದ್ದಾರೆ.
ಅಂದರೆ PIL ಅವತ್ತಿಗೂ ಪೆಂಡಿಂಗ್ ಇತ್ತು, ಕೋರ್ಟಲ್ಲಿ PIL pending ಇತ್ತು, ಅನೇಕ ವರದಿಗಳಿದ್ವು. ಆದರೆ ವಾಸ್ತವದಲ್ಲೇನು ರಿಪೋರ್ಟ್ಸಲ್ಲೆಲ್ಲ ಚೆನ್ನಾಗಿದೆ, ಆದರೆ ನೋಡಲಿಕ್ಕೆ ಕೆರೆ ಹಾಳಾಗಿದೆ, ಕೆರೆಯಲ್ಲಿ ಬೆಂಕಿ ಹತ್ಕೊಂಡು ಉರಿತಾ ಇದೆ, ಮತ್ತು ಬೆಳಂದೂರು ಕೆರೆ ಅಷ್ಟೊಂದು ಅಪಾಯಕ್ಕೆ ಸಿಲುಕಿದ ಮೇಲೆ ಅದರ ಇದು ನೋಡಲಿಕ್ಕೆ ಈ ಜೊಂಡು ಬೆಳ್ಕೊಂಡು ಅನೇಕ ರೀತಿಯಾದಂಥ ಕಲುಷಿತ ನೀರು ಸೇರ್ಕೊಂಡು ಒಂದು ರೀತಿ ಅಲ್ಲಿ ಸುತ್ತಮುತ್ತಲು ಯಾರು ವಾಸನೆ ಮಾಡೋಕ್ಕಾಗದೆ ಆಗೋದಿಲ್ವೇನೋ ಅನ್ನೋ ಮಟ್ಟಕ್ಕೆ ಅಪಾಯಕ್ಕೆ ಸಿಲುಕೊಂಡ್ಬಿಡ್ತು.
ಏನು ಏನು ಪ್ರಯೋಜನ ಆಗಿಲ್ಲ.
ಆದರೆ
ನ್ಯೂಸ್ ಪೇಪರ್ ಏನಾನ New York Time news paper.
ಯಾವುದು New York Times ಅನ್ನುವಂಥದ್ದು ಒಂದು ನ್ಯೂಸ್ ಪೇಪರು, ಅದು ವರ್ಲ್ಡಲ್ಲಿ ಒಂದು ಕ್ರೆಡಿಬಲ್ ಇರ್ತಕ್ಕಂಥ ಪ್ರಪಂಚದಾದ್ಯಂತ ಸರ್ಕ್ಯುಲೇಟ್ ಆಗಿರ್ತಕ್ಕಂಥ ನ್ಯೂಸ್ ಪೇಪರ್. ಅವರು ಬರೆದ್ರು ಬೆಳಂದೂರು ಕೆರೆ ಬಗ್ಗೆ. ಅಂದರೆ ಅವತ್ತಿಗೂ ಕರ್ನಾಟಕದ ಉಚ್ಚ ನ್ಯಾಯಾಲಯದಲ್ಲಿ, ಸನ್ಮಾನ್ಯ ಉಚ್ಚ ನ್ಯಾಯಾಲಯದಲ್ಲಿ ಈ ಕೇಸ್ ಪೆಂಡಿಂಗ್ ಇತ್ತು. ಇದೊಂದು ನಾಚಿಕೆಗೇಡಿನ ವಿಚಾರ.
20 ವರ್ಷ.
ಆದರೆ ಜವಾಬ್ದಾರಿ ತಗೊಳ್ಬೇಕಾಗಿದ್ದಂಥ ಸರ್ಕಾರ ಏನಾದರೂ ಅದ್ರ ಬಗ್ಗೆ ಸ್ಪಂದಿಸ್ತಾ, ಏನಪ್ಪ ಅಷ್ಟೆಲ್ಲ ಪಾಪ ಅವರು ಗ್ರಾಮ ಪಂಚಾಯತಿಯವರು ಕೇಸ್ ಹಾಕಿದ್ರು, ಇಷ್ಟೆಲ್ಲ ವರದಿಗಳು ಕೊಟ್ಟಿದ್ದೀವಿ, ಆದರೆ ಇವತ್ತಿಂಥದ್ದು ಒಂದು ಅಪಾಯ ಸಿಲುಕ್ತೆ ಅಂತ. ಆಗೇನು ಮಾಡ್ತು ನಮ್ಮ National Green Tribunal suo motu case ತಗೊಂಡು ಅವರು ಅದನ್ನೆಲ್ಲ ಸರಿಯಾಗಿ ಪರಿಶೀಲನೆ ಮಾಡಿ, ಆ ಕುಪೇಂದ್ರ ರೆಡ್ಡಿ ಅವರು ಸ್ವಲ್ಪ ಅದಕ್ಕೆ ಸಹಾಯ ಮಾಡಿದ್ರು. ಇದರ ಎಲ್ಲ ವರದಿಗಳನ್ನು ಕೋರ್ಟ್ಗೆ ತಲುಪಿಸೋ ಕಡೆಗೆ ಅವರು ಒಂದಷ್ಟು ಸಹಾಯ ಮಾಡಿದ್ರು. ಆಮೇಲೆ ಆ ಸ್ಥಳೀಯ ನಾಗರಿಕರೆಲ್ಲ ಸ್ವಲ್ಪ ಎಚ್ಚೆತ್ಕೊಂಡ್ರು. ಯಾವಾಗ ಮೊದಲು ಎಚ್ಚೆತ್ಕೊಳ್ಳಿಲ್ಲ, ಮೊದಲು ಗ್ರಾಮ ಪಂಚಾಯತಿಯವರು ಕೇಸ್ ಹಾಕಿದಾಗ ಎಚ್ಚೆತ್ಕೊಳ್ಳಿಲ್ಲ. ಸಾಲದಿದ್ದಕ್ಕೆ ಯಾರು ಕೇಸ್ ಹಾಕಿದ್ರು ಅವ್ರ ಮೇಲೆ ಅವ್ರ ತೇಜೋವಧೆ ಮಾಡಿದ್ರು, ಅವ್ರ ಮೇಲೆ ಒಂದು ರೀತಿಯಾದಂಥ ದೌರ್ಜನ್ಯ ಮಾಡಿದ್ರು.
ದೌರ್ಜನ್ಯ ಮಾಡೋ
ಏನ್ ಹೇಳಿದ್ರು ಅವತ್ತು ಅಂದ್ರೆ, ನೋಡ್ರಿ ನಿಮಗೆ ಈ ನೀರು ಕೊಡ್ತಾ ಇರ್ತಕ್ಕಂಥದ್ರಿಂದ ನಿಮಗೆ ವರ್ಷ ಪೂರ್ತಿ ನೀರು ಇರ್ತದೆ, ನೀವು ಯಥೇಚ್ಛವಾಗಿ ಬೆಳೆ ಬೆಳಿಬೋದು.
ಬೋರ್ವೆಲ್ಗಳು ಬೆಳೆ ಬೆಳಿಬೋದು.
ನೀವು ಬರೀ ಮಳೆ ನೀರು ನಂಬ್ಕೊಂಡ್ರೆ ಬರೀ ಮಳೆಗಾಲದಲ್ಲಿ ಮಾತ್ರ ಮಳೆ ಬರ್ತದೆ, ಬೇಸಿಗೆಯಲ್ಲಿ ನಿಮಗೆ ಮಳೆ ಒಂದು ಬೆಳೆಗೆ ಆಯ್ತದೆ, ಇದರಿಂದ 2 ಬೆಳೆ ಬೆಳೀರಿ, 3 ಬೆಳೆ ಬೆಳೀರಿ ಅಂತೇಳಿ ಮಾಡಿದ್ರು.
ಬೆಳಿಬೋದು ಅಂತ ಅಧಿಕಾರಿಗಳು ದಿಕ್ಕು ದಿಕ್ಕು
ಆಮೇಲೆ ಇನ್ನು ಅವರು ಬೇರೆ ಏನೋ ದುರುದ್ದೇಶಕ್ಕೋಸ್ಕರ ಕೋರ್ಟ್ಗೆ ಹೋಗ್ಬಿಟ್ಟಿದ್ದಾರೆ, ನೀವು ಅವ್ರನ್ನ ತಡೀರಿ ಅನ್ನುವಂಥದ್ದು. ಇದೆಲ್ಲ ನೋಡಿ, ನಮ್ಮಲ್ಲಿ ಈ ಸುಳ್ಳಿಗೆ, ಮೋಸಕ್ಕೆ, ವಂಚನೆಗೆ ಜನ ಬೇಗ ಬಲಿಯಾಗೋಗ್ಬಿಡ್ತಾರೆ.
ಬೇಗ ಬಲಿಯಾದ್ರು ಒಳ್ಳೇದಕ್ಕೆ ಯಾವುದು
ಸತ್ಯ ಹೇಳ್ಕೊಂಡು ಹೋದ್ರೆ ಅವ್ರಿಗೆ ಬಹಳ ಕಷ್ಟ, ಸತ್ಯನ ಉಳಿಸ್ಕೊಳ್ಳೋದೇ ಬಹಳ ಕಷ್ಟ.
ಕಷ್ಟ.
ಈಗ ನಾವು KC valley, HN valley case ಹಾಕಿದಾಗ ನಮ್ಮ ಮಹಾನ್ ಭಾವರೆಲ್ಲ ಬಹಳ ದೊಡ್ಡ ದೊಡ್ಡ ಆಪಾದನೆಗಳು ಮಾಡಿದವ್ರೆ. ಇವತ್ತು ಅವರೇನೆ ಯಾರ್ಯಾರು ಆಪಾದನೆಗಳು ಮಾಡಿದರೆ ಅವರೇ ಇವತ್ತು ಟರ್ಷರಿ ಟ್ರೀಟ್ಮೆಂಟ್ ಬೇಕು ಅಂತೇಳಿ ಬೀದಿಗೆ ಬಂದಿದ್ದಾರೆ. ಅದು ಬೇರೆ ವಿಚಾರ. ಅಟ್ಲೀಸ್ಟ್ ನಮಗೆ ಸಂತೋಷ, ನಮ್ಗೆ ಆಪಾದನೆ ಮಾಡಲಿ ಅಥವಾ ಇನ್ನೇನಾದರೂ ತೇಜೋವಧೆ ಮಾಡಲಿ, ಅದೆಲ್ಲ ನಮಗೆ ಅಟ್ಲೀಸ್ಟ್ ನಿಮಗೆ ಜ್ಞಾನೋದಯ ಆಯ್ತಲ್ಲ, ಬೇಗ ಜ್ಞಾನೋದಯ ಆಯ್ತಲ್ಲ.
ಜ್ಞಾನೋದಯ ಆಯ್ತಲ್ಲ, ಈಗ
ಈ ಬೆಳಂದೂರು ಕೆರೆ ಥರ 20 ವರ್ಷ ತಗೊಳ್ಳಿಲ್ಲ, 5-6 ವರ್ಷಕ್ಕೆ ಜ್ಞಾನೋದಯ ಆಗಿದೆಯಲ್ಲ, ಅದು ಒಂದು ರೀತಿಯಾದಂಥ ವಿಚಾರ.
ಅಣ್ಣ, ಮಧ್ಯದಲ್ಲಿ ಒಂದು ಪ್ರಶ್ನೆ. ಈಗ ಕೆಲವರಿಗೆ ಜ್ಞಾನೋದಯ ಆಯಿತು ಅಂತ ಹೇಳಿದ್ರ, ನಿನ್ನೆ ಮೊನ್ನೆ ನ್ಯೂಸಲ್ಲಿ ಬಂತು, ಯಾರೋ ಪುಣ್ಯಾತ್ಮ ಅಷ್ಟು ಶುದ್ಧವಾಗೈತೆ ಅಂತ ಹೋಗಿ ಕೆರೆ ನೀರು ಕುಡ್ದವನೆ. ಇದ್ರ ಬಗ್ಗೆ ನೀವು ಮಾತು ಹೇಳ್ತೀರ?
ಅಲ್ಲ ಅಲ್ಲ, ಇದು ನೋಡಿ, ಅದನ್ನೇ ನಾನು ಹೇಳೋದು, ಇವು ಬಹಳ ಗಂಭೀರವಾದಂಥ ವಿಚಾರಗಳು. ನಾವು ಬೀದಿಯಲ್ಲಿ ಕೂತ್ಕೊಂಡು ಒಬ್ಬನು ನೀರು ಕುಡಿದು ಇದು ಚೆನ್ನಾಗಿದೆ ಅಂತ ಹೇಳೋದಾಗ್ಲಿ, ಅಥವಾ ನಾವೇ ಬೀದಿಯಲ್ಲಿ ನಿಂತ್ಕೊಂಡು ಇದು ಚೆನ್ನಾಗಿಲ್ಲ ಅಂತ ಕೂಗಾಡೋದಾಗ್ಲಿ ಅಲ್ಲ. ಇದು ವೈಜ್ಞಾನಿಕ ವಿಚಾರ. ಇದನ್ನ ನಾವು ಬಹಳ ವೈಜ್ಞಾನಿಕ ದೃಷ್ಟಿಯಿಂದ ನೋಡಬೇಕು.
ಪರೀಕ್ಷಾ ವರದಿ
ಇವತ್ತು ತ್ಯಾಜ್ಯ ನೀರು ಬಹಳ ಬಹಳ ಒಳ್ಳೆಯ ರಿಸೋರ್ಸು. ಆದರೆ ಯಾವಾಗ ಒಳ್ಳೆ ರೀತಿಯಲ್ಲಿ ಅನುಷ್ಠಾನ ಮಾಡಿ ಅದಕ್ಕೆ ಏನೇನು ಬೇಕು ಎಲ್ಲ ಮುನ್ನೆಚ್ಚರಿಕೆಗಳು ತಗೊಂಡಾಗ, ಪ್ರಾಮಾಣಿಕವಾಗಿ ಪಾರದರ್ಶಕವಾಗಿ ಎಲ್ಲ ಮಾಡಿದಾಗ ಅದು ಒಳ್ಳೇದಾಗ್ತದೆ.
ಮೂಲ.
ನಮ್ಮ ದೇಶದಲ್ಲಿ ಪಾರದರ್ಶಕತೆಯೂ ಇಲ್ಲ, ಪ್ರಾಮಾಣಿಕತೆಯೂ ಇಲ್ಲ. ದುಡ್ಡು ಸಿಕ್ಬಿಡ್ತದೆ ಅಂತಂದರೆ, ಕಾಂಟ್ರಾಕ್ಟರ್ ಕೊಡುವಂಥ ಕಮಿಷನ್ ಸಿಗ್ತದೆ ಅಂದರೆ ಕುಡಿಯೋದೇನು ಬೇಕಾದ್ರೆ ಅದರಲ್ಲೇ ಸ್ನಾನನೂ ಬೇಕಾದ್ರೆ ಮಾಡಿಬಿಟ್ಟು ಇದು ಚೆನ್ನಾಗಿದೆ ಅಂತ ಹೇಳುವಂಥ ದುಷ್ಟರು ನಮ್ಮ
ಚೆನ್ನಾಗಿದೆ ಅಂತ ಘೋಷಣೆ ಮಾಡ್ತಾರೆ.
ದೇವ್ರಿಗೆ ನೈವೇದ್ಯ ಮಾಡ್ತಾರೆ.
ಸುತ್ತಮುತ್ತ ಇದ್ದಾರೆ. ಹಾಗಾಗಿ ಅದಕ್ಕೆಲ್ಲ ತಲೆ ಕೆಡಿಸ್ಕೋಬಾರ್ದು. ನಾವು ವಿನಂತಿ ಮಾಡೋದಿಷ್ಟೇ ನೋಡಿ, ಬೆಂಗಳೂರಿನಲ್ಲಿ 15-16 TMC ನೀರು ಉತ್ಪತ್ತಿ ಆಗತ್ತೆ. ಅದಕ್ಕೆ ಒಂದು ಸರಿಯಾದ ಏನು ಕರ್ನಾಟಕ ರಾಜ್ಯ ಮಾಲಿನ್ಯ ನಿಯಂತ್ರಣ ಮಂಡಳಿಯವರು ಯಾವುದೇ ಕೈಗಾರಿಕಾ ತ್ಯಾಜ್ಯಗಳನ್ನು ಅದರೊಳಕ್ಕೆ ಬಿಡದೇ ಇರೋ ಥರ, ವಾಣಿಜ್ಯ ತ್ಯಾಜ್ಯಗಳನ್ನು ಅದರೊಳಗೆ ಬಿಡದೇ ಇರೋ ಥರ, ಮತ್ತು ಆಸ್ಪತ್ರೆಗಳ ತ್ಯಾಜ್ಯಗಳನ್ನು ಅದ್ರಕ್ಕೆ ಬಿಡದೇ ಇರೋ ಥರ, ಮತ್ತು ಫ್ಯಾಕ್ಟ್ರಿ ಇದು painting industries, fibre industries, electroplating industries ಮತ್ತು ಬೇರೆ ಇನ್ನೂ ಅನೇಕ ರೀತಿಯಾದಂಥ ರೆಡ್ ಕ್ಯಾಟಗರಿ ಇಂಡಸ್ಟ್ರೀಸ್ ಎಲ್ಲ ಇದ್ದಾವೆ ಬೆಂಗಳೂರಿನಲ್ಲಿ. ಅದು ಯಾವುದು ಇದಕ್ಕೆ ಬಿಡದೇ ಇರೋ ಥರ ಝೀರೋ ಡಿಸ್ಚಾರ್ಜ್ ಪಾಲಿಸಿ ಏನಿದೆ ಅದನ್ನು ಸರಿಯಾದ ರೀತಿಯಲ್ಲಿ ಎನ್ಫೋರ್ಸ್ ಮಾಡಿ ಅದನ್ನು ಪಾಲಿಸಿ ಯಾವ ಥರ ಎಲ್ಲ ಕೈಗಾರಿಕೆಗಳ ಮೇಲೆ ಒಂದು ಸರಿಯಾದ ನಿಗಾ ಇಟ್ಟರೆ ಈ ಏನು ನಮ್ಮ ಡೊಮೆಸ್ಟಿಕ್ ತ್ಯಾಜ್ಯ ಅಂತ ಏನು ಬರ್ತದೆ ಅದನ್ನು ಟರ್ಷರಿ ಲೆವೆಲಲ್ಲಿ ಟ್ರೀಟ್ಮೆಂಟ್ ಮಾಡಿದ್ರೆ ಖಂಡಿತ ಇದರಿಂದ ಒಂದಿಷ್ಟು ಅನುಕೂಲ ಆಗೋದಂತೂ ಸತ್ಯ. ಆದರೆ ಅದನ್ನು ಮಾಡುವಲ್ಲಿ ಇವರು ಮಾಡೋಕ್ಕೆ ಮೊದಲೇ ನಮ್ಮವರೇ ಇದು ಬೇಕಾಗಿಲ್ಲ ಅಂತ ಹೇಳಿ ಜನಗಳನ್ನು ದಾರಿ ತಪ್ಪಿಸುವಂಥ ಕೆಲಸ ಇದೆಯಲ್ಲ, ಇದು ಅಕ್ಷಮ್ಯವಾದಂಥ ಅಪರಾಧ. ನೋಡಿ, ಇವತ್ತು ಆ ನೀರಿನಲ್ಲಿ ನೈಟ್ರೇಟ್ಸ್ ಇದೆ. ನೈಟ್ರೇಟ್ಸ್ ಇರುವಂಥ ನೀರನ್ನು ಕುಡಿದ್ರೆ 100ಕ್ಕೆ 1000% ಕ್ಯಾನ್ಸರ್ ಬರ್ತದೆ ಅಂತೇಳಿ ವಿಜ್ಞಾನ ಹೇಳ್ತಾ ಇದೆ. ಇವತ್ತು ಅನೇಕ ರೀತಿಯಾದಂಥ ಕ್ಯಾನ್ಸರು, ಕಿಡ್ನಿ, ಲಿವರು ಮತ್ತು ಮಕ್ಕಳಾಗದೇ ಇರತಕ್ಕಂಥದ್ದು, ಸ್ಕಿನ್ ಪ್ರಾಬ್ಲಮ್ಮು, ಇನ್ನೂ ಅನೇಕ ರೀತಿಯಾದಂಥ, ಈಗ ನೋಡಿ ಹೃದಯಾಘಾತ ಆಗುವಂಥದ್ದು, ಬ್ರೈನ್ ಡೆಡ್ ಆಗುವಂಥದ್ದು, ಅನೇಕ ರೀತಿಯಾದಂಥ, ಒಂದು ರೀತಿಯಾದಂಥಲ್ಲ.
ಸ್ಕಿನ್ ಪ್ರಾಬ್ಲಮ್
ನೋಡಿ, ಪರಿಶುದ್ಧವಾದಂಥ ನೀರನ್ನು ಕುಡದೆ ಬದುಕೋದು ಕಷ್ಟ ಆಗಿದೆ.
ಕಷ್ಟ
ಯಾಕೆಂದರೆ ನಮ್ಮ ಗಾಳಿ ಮಲಿನ ಆಗ್ತಾ ಇದೆ, ನಾವು ತಿನ್ನೋ ಆಹಾರ ಮಲಿನ ಆಗ್ತಾ ಇದೆ. ಅದ್ರ ಜೊತೆಗೆ ಬಹಳ ಮುಖ್ಯವಾದಂಥದ್ದು ಕುಡಿಯುವ ನೀರು. ಆ ಕುಡಿಯುವ ನೀರು ಕಲುಷಿತ ಆಗೋಗ್ಬಿಟ್ರೆ ಖಂಡಿತ ಯಾರೂ ಬದುಕಲಿಕ್ಕೆ ಸಾಧ್ಯ ಆಗೋದಿಲ್ಲ. ಸಾವಿರಾರು ಕೋಟಿ ರೂಪಾಯಿಗಳು ತೆರಿಗೆ ಕಟ್ತಾ ಇದ್ದೀವಿ. ಯಾವನೂ ಏನು ಅವನ ಮನೆ, ಅವನ ಅಪ್ಪನ ಆಸ್ತಿನ ಮಾರಿ ಏನು ಮಾಡಬೇಕಾಗಿಲ್ಲ.
4 ಲಕ್ಷ ಕೋಟಿ ಬಜೆಟ್.
ಅವನ 4 ಲಕ್ಷ ಕೋಟಿ ಬಡ್ಜೆಟ್ ಮಾಡುವಂಥ ಒಂದು ಸಮೃದ್ಧವಾದಂಥ ರಾಜ್ಯದಲ್ಲಿ ಕಳೆದ 75 ವರ್ಷಗಳಲ್ಲಿ ಏನೂ ನೀರು ಕೊಡದೇ ಇರತಕ್ಕಂಥ ಜಾಗಕ್ಕೆ ನೀರು ಕೊಡುವಾಗ ಅದನ್ನು ಪರಿಶುದ್ಧವಾಗಿ ಮಾಡಿಕೊಡ್ಬೇಕು ಅನ್ನುವಂಥ ಸಾಮಾನ್ಯ ಜ್ಞಾನ ಇಲ್ಲದೆ ಇರತಕ್ಕಂಥ ಆಡಳಿತ ಮಾಡ್ತಿರ್ತಕ್ಕಂಥವ್ರ ಮಧ್ಯೆ ನಾವು ಒಗ್ಗಟ್ಟಾಗಿ ಹೋರಾಟ ಮಾಡದೇ ಇದ್ರೆ ಖಂಡಿತ ಇವ್ರು ಯಾರು ಬಂದು ನಮ್ಮನ್ನು ಕಾಪಾಡೋದಿಲ್ಲ. ಇವತ್ತು ಒಂದು ಸರ್ಕಾರ ಮೂರನೇ ಹಂತದ ಶುದ್ಧೀಕರಣ ಬೇಕು ಅಂತ, ಒಂದೇ ಪಕ್ಷದಲ್ಲಿರ್ತಕ್ಕಂಥ ಒಬ್ಬ ನಾಯಕ ಮೂರನೇ ಹಂತದ ಶುದ್ಧೀಕರಣ ಬೇಕು ಅಂತ, ಇನ್ನೊಬ್ಬ ಬೇಡ ಅಂತ.
ಬೇಡ.
ಇದೆಲ್ಲ ಜನರನ್ನ ಹಾದಿ ತಪ್ಪಿಸುವಂಥ, ಜನರನ್ನ ಮೋಸ ಮಾಡುವಂಥ ಕೆಲಸ. ಇನ್ನೊಂದು 15-20 ವರ್ಷ ಆದಮೇಲೆ ಆಗುವ ಅಪಾಯಕ್ಕೆ ಯಾವನ್ನೂ ಜವಾಬ್ದಾರಿ ತಗೊಳಕ್ಕಾಗೋದಿಲ್ಲ. ಅದನ್ನು ನಾವು ಮನಗಂಡು ಒಗ್ಗಟ್ಟಾಗಿ ವೈಜ್ಞಾನಿಕವಾಗಿ ಮುಂದಕ್ಕೆ ಹೋದರೆ ನಮ್ಮನ್ನು ನಾವು ರಕ್ಷಣೆ ಮಾಡ್ಕೋಬೋದು. ಇಲ್ಲ ಅಂದರೆ ನಮ್ಮ ಮುಂದಿನ ಪೀಳಿಗೆಗಳ ಶಾಪ ನಮಗೂ ತಟ್ತದೆ, ಈ ಆಡಳಿತ ಮಾಡಿದವ್ರಿಗೂ ತಟ್ತದೆ ಅನಿಸಿಕೆ.
ಸರ್, ಇನ್ನೊಂದು ಪ್ರಶ್ನೆ ಈಗ.